Colors Kannada ದ Saviruchi ಶೋ ಬಗ್ಗೆ ಗಿಲ್ಲಿ ಕೀಳಾಗಿ ಮಾತಾಡಿದ್ರಾ? ಅಸಲಿಗೆ ನಡೆದಿದ್ದು ಏನ್ ಗೊತ್ತಾ? Colors Kannada ವಾಹಿನಿಯ Saviruchi ಪ್ರೋಗ್ರಾಂ ಬಗ್ಗೆ ಗಿಲ್ಲಿ ನಟ ಕೀಳಾಗಿ ಮಾತಾಡಿದ್ದಾರೆ ಅಂತ ಜಾಹ್ನವಿ ಆರೋಪಿಸಿದ್ದಾರೆ. ಅಸಲಿಗೆ ಗಿಲ್ಲಿ ನಟ Saviruchi ಬಗ್ಗೆ ಕೆಟ್ಟದ್ದಾಗಿ ಮಾತಾಡಿದ್ದು ಹೌದಾ? ಸತ್ಯ ಇಲ್ಲಿದೆ ನೋಡಿ. Colors Kannada ವಾಹಿನಿಯ ಶೋ ಬಗ್ಗೆ ಗಿಲ್ಲಿ ನಟ ಅವಹೇಳನ ಮಾಡಿದ್ದು ಸತ್ಯವೇ? Saviruchi ಚಿಕ್ಕ ಶೋ ಅಂದಿದ್ರ ಗಿಲ್ಲಿ ನಟ? ಜಾಹ್ನವಿ ಮಾಡಿರುವ ಆರೋಪದಲ್ಲಿ ಸತ್ಯ ಇದ್ಯಾ? ಆ ಮಾತುಕತೆಯ ಇಂಚಿಂಚು ವಿವರ ಇಲ್ಲಿದೆ ನೋಡಿ. ಅಷ್ಟಕ್ಕೂ ಆಗಿದ್ದೇನು? ಸ್ಪಂದನ ವಿಚಾರವಾಗಿ Colors Kannada ವಾಹಿನಿ ಬಗ್ಗೆ ಜಾಹ್ನವಿ ಗಂಭೀರ ಆರೋಪ ಮಾಡಿದ್ದರು. ಕಿಚ್ಚ ಸುದೀಪ್ ಈ ವಿಚಾರವಾಗಿ ಕ್ಲಾಸ್ ತಗೊಂಡಿದ್ದರು. ಅದೇ ವಿಷಯವಾಗಿ ಕ್ಯಾಮೆರಾ ಮುಂದೆ ಜಾಹ್ನವಿ ಕ್ಷಮೆ ಕೇಳುತ್ತಿದ್ದರು. ಅದನ್ನು ಗಮನಿಸಿದ ಗಿಲ್ಲಿ ನಟ, ಜಾನು, ಏನು ಆಂಕರಿಂಗ್ ಮಾಡ್ತಿದ್ಯಾ? ಆಂಕರಿಂಗ್ ಮರೆತು ಹೋಗುತ್ತದೆ ಅಂತ ರೀಕಾಲ್ ಮಾಡ್ತಿದ್ಯಾ? ಹುಷಾರು, ಬೆಡ್ಶೀಟ್ ಮರ್ಜ್ ಆಗುತ್ತೆ. ನೀನೆಂತ ಕಿಲಾಡಿ ಅಂದ್ರೆ? ಕಲರ್ಸ್ ಈಗ ನಂಬರ್ 1ಗೆ ಬಂತು ಅಂದೇಟಿಗೆ. ಎಲ್ಲಿ ಕರೆಯುವುದಿಲ್ಲವೋ ಇಲ್ಲಿಂದ ಹೊರಗೆ ಹೋದ್ಮೇಲೆ ಅಂತ ರಪ್ ಅಂತ ಕ್ಯಾಮೆರಾ ಮುಂದೆ ಹೋಗಿದ್ಯಾ? ದಯವಿಟ್ಟು ಕ್ಷಮಿಸಿ, ತಪ್ಪಾಗಿ ಬಾಯ್ತಪ್ಪಿ ಹೇಳಿದೆ, ಚಿಕ್ಕ ಹುಡುಗಿ ಅಂತ. ಒಂದು ವಾರದಿಂದ ಇರಲಿಲ್ಲ, ಸುದೀಪಣ್ಣ ಹೇಳಿದ್ದು ಹೋದ ವಾರ. ನೀನು ಮನವಿ ಮಾಡ್ತಿರೋದು ಈಗ ಎಂದು ಕಾಲೆಳೆದರು. ಈ ವೇಳೆ ನಡೆದ ಮಾತುಕತೆ ಇಲ್ಲಿದೆ. ಜಾಹ್ನವಿ, ಗೊತ್ತು ಅವರಿಗೂ. ನಾನೇನು ಬೇಕು ಅಂತ ಹೇಳಿರಲ್ಲ, ಏನೋ ಮಿಸ್ ಆಗಿದೆ ಅಂತ. ಯಾಕಂದ್ರೆ 3 ವರ್ಷಗಳಿಂದ ನನ್ನನ್ನು ನೋಡಿದ್ದಾರೆ. ನಿನ್ನ ತರ ಸಮಯ ಸಾಧಕ ಅಲ್ಲ, ಹೋಗು. ಗಿಲ್ಲಿ ನಟ, ಆಯ್ತು, ಈಗ ನಾನು ಮತ್ತು ಕಾವ್ಯ ಆಂಕರ್ ಆಗುತ್ತಿದ್ದೇವೆ. ಸವಿರುಚಿಗೆ ನಾವೇ ಆಂಕರ್ಸ್, ನೀನಿಲ್ಲ. ಕಾವ್ಯ, ಸವಿರುಚಿಗೆ ಬೇಡ ಕಣೋ. ಗಿಲ್ಲಿ ನಟ, ಬೇಡ್ವಾ? TRP ಇಲ್ವಾ ಅದಕ್ಕೆ? ಕಾವ್ಯ, ಅಡುಗೆ ಶೋ ಬೇಡ. ಜಾಹ್ನವಿ, ಅಡುಗೆ ಶೋ ಬೇಡ ಅಂತ ಒಂದು ಶೋನ ನೀವಿಬ್ರು ಎಷ್ಟು ಕೆಳಗಿಟ್ಟು ಮಾತಾಡ್ತಾ ಇದ್ದೀರಾ? ಏನು ದೊಡ್ಡ ಶೋ ಕೊಡಬೇಕಾ? ಗಿಲ್ಲಿ ನಟ, ನಾವಾದರೂ ಶೋ ಕೆಳಗಿಟ್ವಿ, ನೀನು ಚಾನೆಲ್ಲೇ ಕೆಳಗಿಟ್ಟು ಮಾತಾಡಿದ್ದೆಲ್ಲ. ಜಾಹ್ನವಿ, ದೊಡ್ಡ ಶೋ ಬೇಕಾ ನಿಮ್ಗೆ? ಸವಿರುಚಿನ ಏನು ಅಂದುಕೊಂಡಿದ್ದೀರಾ? ಚಿಕ್ಕ ಶೋನ ನಿಮ್ಮ ಪ್ರಕಾರ? ಇನ್ನು ಆಂಕರಿಂಗ್ ಗಂಧ ಗಾಳಿ ಗೊತ್ತಿಲ್ಲ, ದೊಡ್ಡ ಶೋ ಕೊಡಬೇಕಾ? ಗಿಲ್ಲಿ ನಟ, ಇವತ್ತು ನೀನು ಕೆಳಗಿಟ್ಟ ಚಾನೆಲ್ ನಂಬರ್ 1 ಆಗಿದೆ. ಕಾವ್ಯ, ನೀವೆಷ್ಟು ಸೀರಿಯಸ್ ಆಗಿ ಮಾತಾಡಿದರೂ ಸೀರಿಯಸ್ ಅನಿಸೋದಿಲ್ಲ. ಜಾಹ್ನವಿ, ಆಂಕರಿಂಗ್ ಅಂದ್ರೆ ಕಾಮಿಡಿ ಮಾಡೋದು ಅಂದುಕೊಂಡಿದ್ಯಾ? Saviruchi ಏನು ಚಿಕ್ಕ ಶೋ ಅಂದುಕೊಂಡಿದ್ಯಾ? ಹೋಗುತ್ತಿದ್ದ ಹಾಗೆ ನಿನಗೆ ಅನುಬಂಧ ಕೊಟ್ಟು ಬಿಡಬೇಕಾ? ಗಿಲ್ಲಿ ನಟ, ನೀನು ಕಲರ್ಸ್ ಕನ್ನಡನೇ ಚಿಕ್ಕು ವಾಹಿನಿ ಅಂದುಕೊಂಡಿದ್ಯಾ? ವಾಹಿನಿ ಬಗ್ಗೆನೇ ಮಾತಾಡಿದವಳು ನೀನು. ಕಾವ್ಯ, Saviruchi ಬೇಡ ಗಿಲ್ಲಿ, ಯಾವುದಾದರೂ ಬೇರೆ ಶೋ ಮಾಡೋಣ.
Jahnavi, ಕಾವ್ಯ ಸುಮ್ಮನೆ ಇರು. ಕಾವ್ಯ, Saviruchi ಅಡುಗೆ ಶೋ. ಅಡುಗೆ ಶೋನಲ್ಲಿ ಏನು ಆಂಕರಿಂಗ್ ಮಾಡೋಕೆ ಬರುತ್ತೆ ನಂಗೆ? ನಂಗೆ ಬರಲ್ಲ. ಗಿಲ್ಲಿ ನಟ, ಅಡುಗೆ ಬರಲ್ಲ ನಂಗೆ. Jahnavi, ಆಂಕರಿಂಗ್ ಅಂದ್ರೆ ಏನು? ಹಾಗಂದರೆ ಅನುಬಂಧ ಮಾಡಿಬಿಡ್ತೀರಾ? ಏನು ಸುಮ್ಮನೆ ಅಲ್ಲ ಆಂಕರಿಂಗ್ ಅಂದ್ರೆ. ಗಿಲ್ಲಿ ನಟ, ಇದು ಮುಗಿದ್ಮೇಲೆ ಅನುಬಂಧ. ನಾವಿಬ್ರೇ ಹೋಸ್ಟ್, ಸರಿನಾ? Jahnavi, ನೀನು ಸ್ವಯಂ ಘೋಷಿತ Bigg Boss ವಿನ್ನರ್, ಸ್ವಯಂ ಘೋಷಿತ ಅನುಬಂಧ ಆಂಕರ್. ಅದಕ್ಕೆ ನಾವಿಬ್ಬರು ಇದ್ದರೂ ನಮ್ಮ ಸ್ಟ್ಯಾಂಡ್ ಪ್ರತ್ಯೇಕ, ನಮ್ಮ ಅಭಿಪ್ರಾಯ ಪ್ರತ್ಯೇಕ. ನಮ್ಮ ಅಭಿಪ್ರಾಯಗಳನ್ನು ಒಬ್ಬರ ಮೇಲೆ ಒಬ್ಬರು ಹೇರಲ್ಲ, ಒಬ್ಬರನ್ನು ಒಬ್ಬರು ಡಾಮಿನೇಟ್ ಮಾಡಲ್ಲ. ಆ ಮೆಚ್ಯೂರಿಟಿ ಇದೆ. ಎಮೋಷನಲ್ ಇಲ್ಲದ ನಿನ್ನ ಬಳಿ ಮಾತಾಡೋದೇ ವೇಸ್ಟ್ ಅಂಥೇಳಿ ಗಿಲ್ಲಿ ನಟನಿಗೆ Jahnavi ತಿರುಗೇಟು ಕೊಟ್ಟರು. ಈ ಮನೆಯಲ್ಲಿ ಕಂಫರ್ಟ್ ಝೋನ್ ಬಾಂಡಿಂಗ್ ಎಷ್ಟು ನ್ಯಾಚುರಲ್ ಆಗಿ ಆಗುತ್ತೋ ಅದೇ ರೀತಿ ನಮ್ಮ ವೈಯಕ್ತಿಕ ಜೀವನದಿಂದ ಹಿಡಿದು Bigg Boss ಮನೆಯ ತನಕ ಎಲ್ಲೂ ನಮ್ಮಿಬ್ಬರಿಗೂ ಕನೆಕ್ಟ್ ಆಗಿದೆ. ಅದಕ್ಕೆ ನಾವು ಜೊತೆಗಿದ್ದೀವಿ ಹೊರತು ನನ್ನ ಆಟವನ್ನು ನಾನು ಆಡುತ್ತಿದ್ದೇನೆ, ಅವರ ಆಟವನ್ನು ಅವರು ಆಡುತ್ತಿದ್ದಾರೆ. ನನ್ನ ಆಟಕ್ಕೆ ಅವರು ಡಿಸ್ಟರ್ಬ್ ಮಾಡ್ತಿಲ್ಲ, ಅವರ ಆಟಕ್ಕೆ ನಾನು ಡಿಸ್ಟರ್ಬ್ ಮಾಡ್ತಿಲ್ಲ ಎಂದು ಅಶ್ವಿನಿ ಗೌಡ ಬಗ್ಗೆಯೂ Jahnavi ಮಾತಾಡಿದರು. ಗಿಲ್ಲಿನ ನಾಮಿನೇಟ್ ಮಾಡಿದ Jahnavi, ಗಿಲ್ಲಿ ಅವನನ್ನ ಅವನು ಬಹಳ ಮೇಧಾವಿ ಅಂದುಕೊಂಡಿದ್ದಾನೆ. ಈ ಸೀಸನ್ ಸ್ವಯಂಘೋಷಿತ ವಿನ್ನರ್ ಅನ್ನೋ ಭ್ರಮೆ, ಓವರ್ ಕಾನ್ಫಿಡೆನ್ಸ್ನಲ್ಲಿದ್ದಾನೆ. ಮೊನ್ನೆ ಒಂದು ಮಾತು ಹೇಳಿದ. ಆ ಮಾತಿಗೆ ನಕ್ಷಿಕಾಂತ ಉರಿದು ಹೋಯ್ತು. ಅವನು ಆಂಕರ್ ಆಗಬೇಕಂತೆ. ಮೊದಲು ಸ್ಕ್ರಿಪ್ಟ್ ಓದಲು ಕಲಿ. Bigg Boss ಇವರಿಗೆಲ್ಲ Saviruchi ಆಂಕರಿಂಗ್ ಬೇಡ್ವಂತೆ. Saviruchi ಚಿಕ್ಕ ಪ್ರೋಗ್ರಾಮ್ ಅಂತೆ. ಇವನಿಗೆ ಸೀದಾ ಅನುಬಂಧ ಆಂಕರಿಂಗ್ ಕೊಡಬೇಕಂತೆ. ಅವನು ಹೇಳಿದ್ದೆಲ್ಲ ನಿಜ. ಆಂಕರಿಂಗ್ ಮಾಡೋದು ನೀನು ಕಾಮಿಡಿ ಮಾಡಿದಷ್ಟು ಸುಲಭ ಅಲ್ಲ. 14 ವರ್ಷದಿಂದ ನೈಟ್ ಶಿಫ್ಟ್ ಮಾಡಿ ನಮ್ಮನ್ನು ನಾವು ಕರೆಕ್ಟ್ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೇವೆ. ಯಾವ ಪ್ರೋಗ್ರಾಂ ಚಿಕ್ಕದು ಅಲ್ಲ. ನಿನ್ನ ಓವರ್ ಕಾನ್ಫಿಡೆನ್ಸ್ಗೆ ದೇವರೇ ಪಾಠ ಕಲಿಸುತ್ತಾನೆ, ಜೀವನವೇ ಪಾಠ ಕಲಿಸುತ್ತದೆ ಎಂದು ಹೇಳಿ ಗಿಲ್ಲಿನ ನಾಮಿನೇಟ್ ಮಾಡಿದರು Jahnavi. ನಾನು ಆಂಕರ್ ಆಗಬೇಕು ಅಂತ ಅಂದುಕೊಂಡಿದ್ದು ನಿಮ್ಮ ಪ್ರಾಬ್ಲಮ್. ನಾನು ಒಂದು ವೇಳೆ ಬೇರೆ ಪ್ರೋಗ್ರಾಂ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದರೆ ನೀವು ಅಲ್ಲೇ ರಿಯಾಕ್ಟ್ ಆಗುತ್ತಿದ್ರಿ. ಸೂಕ್ತ ಕಾರಣ ಕೊಡಿ ಎಂದು ಹೇಳಿ ಜಾಹ್ನವಿಗೆ ಗಿಲ್ಲಿ ನಟ ಎದಿರೇಟು ನೀಡಿದರು. ತಪ್ಪು ಮಾಡೋಕೆ ಬಿಡಬೇಕು. ಇಷ್ಟೆಲ್ಲ ನಡೆಯೋಕ್ಕೂ ಮುನ್ನ ಅವರನ್ನ ತಪ್ಪು ಮಾಡೋಕೆ ಬಿಡಬೇಕು. ನಾವು ಅದೇ ತಪ್ಪು ಮಾಡಿದರೆ ಸುದೀಪ್ ಸರ್ ಯಾರ ಕಡೆ ಅಂತ ಮಾತಾಡ್ತಾರೆ? ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ನಾವು ತಪ್ಪೇ ಮಾಡಬಾರದು. ಅವರನ್ನು ಸಿಗಿಸಬೇಕು ಎಂದು ಅಶ್ವಿನಿ ಗೌಡಗೆ Jahnavi ಹೇಳಿದರು.